ರಾಘವೇಂದ್ರ ಸ್ವಾಮಿಗಳು ಬಹಳ ಕರುಣಾಳುಗಳು ಅಂತ ನಾನು ನನ್ನ ವೈಯಕ್ತಿಕವಾದ ಎರಡು ಕಥೆ ಹೇಳ್ತೇನೆ. ಅದು ಪರ್ಸನಲ್, ಹೇಳ್ಬೋದೋ ಹೇಳಬಾರ್ದೋ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ನಡೆದಂಥ ವೈಯಕ್ತಿಕವಾದ ಒಂದು ಘಟನೆ, ಮತ್ತೊಂದು ಉಡುಪಿಯಲ್ಲಿ ಒಬ್ಬರು ಸ್ವಾಮಿಗಳ ಜೀವನದಲ್ಲಿ ನಡೆದ ಘಟನೆ. ಅದು ರಾಘವೇಂದ್ರ ಸ್ವಾಮಿಗಳಿಗೆ ಸಂಬಂಧಪಟ್ಟದ್ದು. ಅದು ನನ್ನ ವೈಯಕ್ತಿಕ ಘಟನೆ, ಪ್ರಾಯ ಅದು ಪರ್ಸನಲ್ ಅದು. ಆದರೂ ಕೂಡ ಇವತ್ತು ನಾವೆಲ್ಲರೂ ರಾಘವೇಂದ್ರರ ಅಭಿಮಾನಿಗಳು ಸೇರಿದ್ರಿಂದ ಮುಚ್ಚುಮರೆಯನ್ನು ಹೇಳಿಬಿಡ್ತೇನೆ. ಒಂದು ಸ್ವಾಮಿಗಳು, ಉಡುಪಿಯ ಒಬ್ಬರು ಸ್ವಾಮಿಗಳು, ಅವರ ಹೆಸರು ರಘುಮಾನ್ಯ ತೀರ್ಥರು ಅಂತ. ಅವರು ಒಮ್ಮೆ Mantralayamಕ್ಕೆ ಹೋದರು ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಅಂತ. ತಮಾಷೆ ನೋಡಿ, Mantralayamಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರ ಮಾಡಲಿಲ್ಲ ಅವರು. ಯಾಕೆ ಅಂದರೆ ನಾವು ಬಾಲ ಸನ್ಯಾಸಿಗಳು, ಅವರು ಗೃಹಸ್ಥ ಸನ್ಯಾಸಿ, ಅವರಿಗೆ ಮಾಡಬಹುದು ಅಲ್ಲ, ಒಂದು ಜಿಜ್ಞಾಸೆ ಅವರಿಗೆ. ಪಾಪ ಅವರು ಗೃಹಸ್ಥ ಸನ್ಯಾಸಿಗಳು, ನಾವು ಬಾಲ ಸನ್ಯಾಸಿಗಳು, ನಾವು ನಮಸ್ಕಾರ ಮಾಡಬೇಕೋ ಬೇಡೋ ಅಂತ ಒಂದು ಗೊಂದಲ. ಇದು ನಡೆದ ಘಟನೆ, ನಾನು ಕಟ್ಟುಕಥೆ ಹೇಳ್ತಾ ಇಲ್ಲ. ಹಾಗಾಗಿ ನಮಸ್ಕಾರ ಮಾಡದೆ ಸುಮ್ಮನೆ ಅದೇ ವೃಂದಾವನದ ಎದುರು ನಿಂತು ಪ್ರಾರ್ಥನೆ ಮಾಡಿ ಅಲ್ಲಿ ರಾತ್ರಿ ಕ್ಯಾಂಪ್ ಮಾಡಿದ್ರು ಅವರು. ಅವರಿಗೆ ಒಂದು ಕೋಣೆ ಕೊಟ್ಟಿದ್ರು ಶ್ರೀಗಳವರಿಗೆ. ಆ ಕೋಣೆಯಲ್ಲಿ ಶ್ರೀಗಳವರು ಮಲಗಿದ್ರು. ಹೊರಗಡೆ ಭಕ್ತರು ಬಂದವರೆಲ್ಲ ಮಲಗಿದ್ರು. ಒಬ್ಬ ಭಕ್ತ ಅಯ್ಯೋ ಅಯ್ಯೋ ಅಂತ ಕೂಗ್ತಾ ಇದ್ದಾನೆ. ಅವನಿಗೆ ಯಾಕೆ ಕೂಗ್ತಾ ಇದ್ದಾನೆ, ಏನು ಕಥೆ, ಏನಾಯ್ತು ಅವನಿಗೆ ಅಂತ ಇವರು ಒಳಗೆ ಮಲಗಿದ ಶ್ರೀಗಳವರಿಗೆ ಏನಪ್ಪ ಅವನೇನೋ ಪ್ರಾಬ್ಲಮ್ ಇದ್ದರೆ ಅವನಿಗೆ ಸಮಾಧಾನ ಹೇಳೋಣ ಅಂತ ಹೊರಗೆ ಬಂದರು. ಹೊರಗೆ ಬಂದ ತಕ್ಷಣ ಅವನು ಅಯ್ಯೋ ಅಯ್ಯೋ ಅಂತ ಕೂಗ್ತಾ ಇದ್ದವ ಗಟ್ಟಿ ಕಾಲು ಹಿಡ್ಕೊಂಡು ನನ್ನನ್ನು ಉದ್ಧಾರ ಮಾಡಿದಿರಿ ಇಂದ. ಇವರಿಗೆ ಗೊತ್ತೇ ಇಲ್ಲ, ಇವ್ರು ಯಾಕೆ ನನ್ನ ಕಾಲು ಹಿಡ್ಕೊಂಡಿದ್ದೆ, ನಾನೇನು ಉದ್ಧಾರ ಮಾಡಿದೆ ಅಂದರೆ, ಅವನು ಎದ್ದು ಕೂತು ಹೇಳ್ತಾನೆ, ಸ್ವಾಮಿ ನಾನು ಕುರುಡ ಇದ್ದೆ, ನನಗೇನು ಕಾಣ್ತಿರ್ಲಿಲ್ಲ, ನನಗೆ ಕಣ್ಣು ಕೊಡು ಅಂತ ರಾಘವೇಂದ್ರಲ್ಲಿ ಪ್ರಾರ್ಥಿಸಿಕೊಂಡು ಸೇವಾ ಮಾಡ್ತಿದ್ದೆ. ಸೇವಾ ಮಾಡ್ತಾ ಇದ್ದಾಗ ನನಗೆ ಕನಸಿನಲ್ಲಿ ಇವತ್ತು ರಾತ್ರಿ ಈಗ ನೀವು ಬರೋ ಹೊತ್ತಿನಲ್ಲಿ ಅವರು ನನ್ನ ಕಣ್ಣಿನ ಆಪರೇಷನ್ ಮಾಡ್ತಾ ಇದ್ರು. ಆ ನೋವು ತಡೆಯಲಾರದೆ ನಾನು ಅಯ್ಯೋ ಅಯ್ಯೋ ಅಂತ ಕೂಗ್ತಾ ಇದ್ದೆ. ಕಣ್ಣು ತೆರೆದಾಗ ನೀವು ಕಾಣಿಸಿದ್ರಿ, ಕಣ್ಣು ಬಂದುಬಿಟ್ಟಿದೆ, ನೀವು ಕಾಣಿಸಿದ್ರಿ, ರಾಘವೇಂದ್ರ ಸ್ವಾಮಿಗಳ ದರ್ಶನ ಕೊಟ್ಟರು ಅಂತ ನಿಮ್ಮ ಕಾಲು ಹಿಡ್ಕೊಂಡೆ ಅಂತ. ಇದು ಆ ಶ್ರೀಪಾದಂಗಳವರೇ ಹೇಳಿದ ಕಥೆ. ಹೀಗೆ ನಾನು ಕಡೆಗೆ ಬೆಳಗಾದ ಉದ್ದಕ್ಕೆ ದಂಡ ನಮಸ್ಕಾರ ಮಾಡಿದೆ, ರಾಘವೇಂದ್ರ ಸ್ವಾಮಿಗಳೇ ನಿಮಗೆ ದಂಡ ಪ್ರಣಾಮ, ನಾನು ನಿನ್ನೆ ಸಂದೇಹ ಪಟ್ಟದ್ದು ತಪ್ಪಾಯಿತು, ಕ್ಷಮಿಸಿ ಅಂತ ಹೇಳಿ ಮರುದಿವಸ ಹೋಗಿ ಪ್ರಣಾಮ ಮಾಡಿದ. ಇದು ಒಂದು ಘಟನೆ, ಸ್ವಾಮಿಗಳು ಹೇಳಿದ ಕಥೆ.